ವರ್ಷಗಳ ಹಿಂದೆ ತನ್ನ ಜೀವನಕ್ಕೆ ಆಧಾರವಾಗಿದ್ದ ಸಸಿಗಳ ರಕ್ಷಣೆಗೆ ಏಕಾಂಗಿಯಾಗಿ ಧರೆ ಬಗೆದು ಗಂಗಾವತರಣಕ್ಕೆ ಕಾರಣವಾಗಿದ್ದ ಗೌರಿ ಪುಟ್ಟ ಮಕ್ಕಳ ದಾಹ ತಣಿಸಲು ಮತ್ತೆ ಟೊಂಕ ಕಟ್ಟಿ ಬಾವಿ ತೋಡಿದ್ದಾಳೆ. ಶಿರಸಿ ನಗರದಂಚಿನ ಸೌಲಭ್ಯ ವಂಚಿತ ಹಾಗೂ ಹಿಂದುಳಿದ ಪ್ರದೇಶ ಗಣೇಶನಗರ. ಇಲ್ಲಿ ಕೂಲಿ ಮಾಡಿ ಜೀವನ ನಿರ್ವಹಣೆ ಮಾಡುವ ಜನರೇ ಹೆಚ್ಚು. ಇದೇ ಊರಿನ 57 ವರ್ಷದ ಗೌರಿ ನಾಯ್ಕ್ ಉಸಿರುಗಟ್ಟುವಷ್ಟು ಆಳದಲ್ಲಿ ಯಾರ ಸಹಾಯವಿಲ್ಲದೆ ಒಂಟಿಯಾಗಿ ಬಾವಿ ತೋಡಿ ನೀರುಣಿಸುವ ಕಾರ್ಯವನ್ನ ಮಾಡ್ತಿದ್ದಾರೆ. ಅದು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಅನ್ನೋದು ಮತ್ತೊಂದು ವಿಶೇಷ. ಚಿರೇಕಲ್ಲಿನಂತಹ ಗುಡ್ಡದ ಮೇಲೆ ಮನೆ, ಸುತ್ತ 150 ಅಡಿಕೆ ಬಾಳೆ ಸಸಿಗಳು. ದೂರದಿಂದ ನೀರು ಹೊತ್ತು ಗಿಡ ಬದುಕಿಸೋದಕ್ಕೆ ನಡು ವಯಸ್ಸು ದಾಟಿತ್ತು. ಕಾಸು ಕೊಡೋದಕ್ಕೆ ಹೆಚ್ಚಿನ ಶಕ್ತಿ ಇರಲಿಲ್ಲ. ಹೀಗಾಗಿ ಮನಸ್ಸನ್ನ ಗಟ್ಟಿ ಮಾಡಿ ಮನೆ ಹಿಂಭಾಗದಲ್ಲಿ 8 ಅಡಿ ಅಗಲ 60 ಅಡಿ ಆಳದ ಬಾವಿಯನ್ನ ಒಬ್ಬರೇ ತೋಡಿ ದಿಟ್ಟತನ ಮೆರೆದ್ರು. ಕೊನೆಯ ದಿನದ ಹೊರತಾಗಿ ಯಾರ ಸಹಾಯವನ್ನು ಚಾಚದೆ ಬಾವಿ ತೋಡಿ ಮುಗಿಸಿದ್ರು. ಮಗ ಬೈತಾನೆ ಅಂತ ಯಾರಿಗೂ ಹೇಳದೆ ಬಾವಿ ತೆಗೆಯುವ ಕಾರ್ಯ ಮುಗಿಸಿ ಮಗನ ಮುಖದಲ್ಲೂ ಅಚ್ಚರಿ ಮೂಡಿಸಿದ್ರು.
ನಾನು ಎಲ್ಲರದು ಸನ್ಮಾನ ತಗೊಂಡ್ಮೇಲೆ ನನ್ನ ಸ್ವಾರ್ಥಕ್ಕೆ ಮಾಡ್ಕೊಂಡಲ್ಲ, ನಾನು ಏನಾದರೂ ಒಂದು ಮಾಡಬೇಕು ಅಂಥೇಳಿ ಅಕ್ಕೋರು ಯಾವಾಗಲೂ ಅಂಗನವಾಡಿಗೆ ನೀರು ಒಂದು 4 ಮನೆ ದಾಟಿ ನೀರು ತಗೊಬರೋಕೆ ಹೋಗ್ತಿದ್ರು. ಅಲ್ಲಿ ಹೋದಾಗ ಹೇಳಿದ್ರು ಅವರು, ನಾವು 4 ಮನೆ ದಾಟಿ ನೀರು ದಿನ ತರಬೇಕಾಗ್ತದೆ ಅಂಥೇಳಿ. ಹಾಗಾದ್ರೆ ನೋಡೋಣ ಅಂತ ಹೇಳಿದ್ನಾಗಿತ್ತು ಅವ್ರ ಹತ್ರ, ನಮಗೆ ಬಿಡುವು ಸಿಕ್ಕಿದಾಗ ಏನು ನೋಡ್ತೇನೆ ಅಂಥೇಳಿ. ಅದೇ ಈ ಸಲ ನನಗೆ ಒಂದು ಸ್ವಲ್ಪ ಬಿಡುವು ಮಾಡ್ಕೊಂಡು ಅಲ್ಲಿ ಹೋಗ್ತಾಗದೆ ಸ್ವಲ್ಪ ಅಧಿಕಾರಿಗಳಿಂದ ಅಡೆತಡೆ ಬಂತು. ಆದರೂ ಅನಂತಕುಮಾರ್ ಅವ್ರು ಬಂದಿದ್ದು ದೊಡ್ಡದು ಮಾರಿಕಾಂಬೆ ಕಳ್ಸಾಳ ಅವರಿಗೆ. ಅವ್ರ ಶಕ್ತಿ, ಅವ್ರು ಬಂದಿದ್ದು ಅದೆಲ್ಲದೂ ಆ ನೀರು ಬರೋಕ್ಕೆ ಕಾರಣ ನಾನೆಷ್ಟು ಕುಟ್ರುವ ಬೀಗ ಹಾಕೋದ್ರು, ಹಲಗೆ ಮುಚ್ಚೋದ್ರು, ನಾನೆಂತ ಮಾಡಬೇಕು? ಬಡವೆ ಏನು ಮಾಡೋಕ್ಕಾಗೋದಿಲ್ಲ. ಕೋರ್ಟಿಗೆ ಹೋಗ್ತೀನಿ, ಕೋರ್ಟಿಗೆ ಹೋದರೂ ಆಗೋದಿಲ್ಲ. ಬಡವ್ರ ಹತ್ರ ಏನಾಗ್ತದೆ ಮಾಡೋಕೆ? ಏನಾಗೋದಿಲ್ಲ. ನಮ್ಮ ಹತ್ರ ದುಡ್ಡಿಲ್ಲ, ವಾಸಿಸೋಷ್ಟು ತಾಕತ್ತಿಲ್ಲ ನಮ್ಮ ಹತ್ರ. ಮಕ್ಕಳು ಬೈತರು, ನಿನಗೆ ಸುಮ್ಮನೆ ಇಲ್ಲಿ ಮಾಡ್ಕೊಂಡಿದ್ದಿ, ಸುಮ್ಮನೆ ಕುತ್ಕೊಳ್ಳೋದು ಬಿಟ್ಟು ಅಲ್ಲಿ ಯಾಕೆ ಹೋಗಿದೆ ಅಂತ. ದಿನ ರಾತ್ರಿ ನನಗೆ ಕಿರಿಕಿರಿ, ಎಷ್ಟು ದಿನ ನಾನು ಊಟ ಮಾಡದೆ ಮಲಗೇನೇನು. ಆದರೆ ನಾವು ಅಧಿಕಾರಿಗಳ ಕೈಗೆ ವಾದಿಸೋಕ್ಕಾಗ್ತದೆ ಇಲ್ಲ. ಆ ದೇವ್ರು ಕಳಿಸಿದ್ದು ಮಾರಿಕಾಂಬೆ ಜಾತ್ರೆನೂ ಅದೇ, ಆ ತಾಯಿ ಕಳಿಸಿದ್ದಕ್ಕೆ ನಾಳೆ ಶಿವರಾತ್ರಿ ಅಂದರೆ ಇವತ್ತಿನ ದಿವಸ ನೀರು ಬಂದು ಎಲ್ಲ ಕಷ್ಟ ಬಗೆಹರಿಸ್ಕೊಟ್ಟು ಹೋದ್ರು. ಚಾವಿ ತಕ್ಕೊಟ್ಟು, ಚಾವಿ ನನ್ನ ಹತ್ರ ನೀನೇ ತೆಗಿ ಅಂತ ತಂದು ಕೊಟ್ಟರು. ಅದಕ್ಕಿಂತ ಅವರು ಬಂದಿದ್ದಕ್ಕಾಯ್ತದು.
ಸಾಮಾನ್ಯವಾಗಿ ಬಾವಿ ತೆಗೆಯೋದಕ್ಕೆ 3ರಿಂದ 4 ಜನ ಬೇಕಾಗತ್ತೆ. ಆದರೆ ಗೌರಿ ಎಂಬ ಧೀರ ನೀರೇ ದಿನದಲ್ಲಿ 200ಕ್ಕೂ ಹೆಚ್ಚು ಬಾರಿ ಬಾವಿ ಹತ್ತಿಳಿಯುತ್ತಲೇ ಬಾವಿ ತೋಡಿ ಮುಗಿಸಿದ್ರು. ಗೌರಿ ಅವರ 2 ತಿಂಗಳ ಬೆವರ ಹನಿಯ ಪ್ರತಿಫಲವಾಗಿ 60 ಅಡಿ ಆಳದ ಬಾವಿಯಲ್ಲಿ 7 ಅಡಿ ಜೀವಜಲ ಸದಾ ತುಂಬಿರತ್ತೆ. ವಿಶೇಷ ಅಂದ್ರೆ ಈ ವಯಸ್ಸಿನಲ್ಲೂ ಇವರಿಗೆ ಬಾವಿ ಹತ್ತಿಳಿಯೋದಕ್ಕೆ ಕೇವಲ 3 ನಿಮಿಷ ಸಾಕು.
ಮಗ, ನಂದು ಒಂದು ಕೊನೆ ಆಸೆ ಉಂಟು, ನೀವು ಯಾರೂ ಅಡ್ಡ ಬರಲಿಲ್ಲ ಅಂದ್ರೆ ನಾನು ಅಲ್ಲೊಂದು ಬಾವಿ ತೆಗೆದು ಆ ಮಕ್ಳಿಗೊಂದು ನೀರು ಮಾಡಿಬಿಡ್ತೆ ನಾನು ಅನ್ನುವಂಥ ವಿಚಾರ ಒಂದಿನ ರಾತ್ರಿ ಊಟ ಮಾಡಾದ್ಮೇಲೆ ನನಗೆ ಹೇಳಿದ್ರು ಅವರು. ನಾನು ಹೇಳಿ, ನಿಂಗೇನು ಹುಚ್ಚು ಗಿಚ್ಚು ಹಿಡ್ದದೇನಮ್ಮ, ಅಲ್ಲಿ ಇಷ್ಟು ವಯಸ್ಸಾಯ್ತು ಈಗ, BP sugar ಇಲ್ಲ ನಿಂಗೆ, ಅದ್ರ ದೇವ್ರ ದಯೆಯಿಂದ ಹೆಚ್ಚು ಕಮ್ಮಿ ಆದರೆ ಸುಮ್ಮನೆ ನಮ್ಮ ಹೆಲ್ತು ಹಾಳು, ಎಲ್ಲ ಹಾಳು, ನಿಂಗೆ ಯಾಕೆ ಬೇಕು ಬಿಡೆ, ಅವ್ರು ಏನಾದರೂ ವ್ಯವಸ್ಥೆ ಮಾಡ್ಕೊಂತಾರ ಅನ್ನಂಗೆ. ಆದರೆ ಅವರು, ನಾ ಸತ್ರು ಸತ್ತೆ, ಬದುಕಿದ್ರೆ ಬದುಕಿದೆ ಮಗ, ಇದ್ರೂ ಒಂದು ಹೆಸರು ಉಳೀತದೆ, ಮಾಡಿಟ್ಟು ಹೋಗ್ತೆ ಅವ್ರಿಗೆ. ನಂಗೆ ಅವರಿಂದ ಎಂಥದ್ದು ಪ್ರಚಾರ ಬೇಕು ಅಥವಾ ಅವರಿಂದ ನಂಗೆ ಏನಾದರೂ ಬಹುಮಾನ ಬೇಕು, ನನ್ನನ್ನು ಗುರುತಿಸಿ ಏನೋ ಕೊಡಲಿ ಅವರು ಅಂತ ಅಲ್ಲ. ನಾನು ಏನೋ ನನ್ನ ಮನೆಗೆ ನಾ ತಕ್ಕೊಂಡಾಗನೇ ನನ್ನ ಕರೆದು ಗುರುತಿಸಾರವರು. ಈಗ ಮತ್ತೆ ಹೊಸ್ದಾಗಿ ಗುರುತಿಸೋದು ಅಂತ ಇಲ್ಲ ನನಗೆ. ಈ ಬಾವಿ ಆ ಮಕ್ಕಳ ಸಲುವಾಗಿರಲಿ, ಅವ್ರಿಗೆ ಒಂದು ನೀರು ಸಿಗಲಿ, ಅವ್ರಿಗೆ ಒಂದು ಕುಡಿಯೋ ನೀರು, ಶುದ್ಧ ನೀರು ಸಿಗ್ತದೆ. ನಾನು ಮತ್ತೆ ನೆಗೆಟಿವ್ ಹೇಳಿದೆ, ನೀರು ಬರಲಿಲ್ಲ ಅಂದ್ರೆ ಏನು ಮಾಡ್ತೀನಿ ನೀನು, ಸೊಳ್ಳೆ ತೆಗೆದು ಮತ್ತೆ ಅರ್ಧಕ್ಕೆ ಮುಚ್ಚಬೇಕಲ್ಲ. ಆದರೂ ಇರಲಿ ಆ ಮಗ, ನಾನು ತೆಗಿತೆ, ನಂಗೆ ದೇವ್ರು ಯಾವಾಗಲೂ ಆ ಗಂಗೆ ನನ್ನ ಕೈ ಬಿಡಲಿಲ್ಲ, ನಾನು ಮಾಡ್ತೇನೆ ಅಂತ ಹೇಳುವ ಒಂದು ವಿಚಾರ ನನಗೆ ತಿಳಿಸಿದ್ರು ಅವರು.
ಇನ್ನು ಮೊಮ್ಮಕ್ಕಳು ಹೋಗುವ ಅಂಗನವಾಡಿಯಲ್ಲಿ ನೀರಿನ ಕೊರತೆ ಇದ್ದು ಮಕ್ಕಳಿಗಾಗಿ ಶಿಕ್ಷಕಿ ದೂರದ ಬಾವಿಯಿಂದ ಕೊಡ ಹೊತ್ತು ನೀರನ್ನ ತರ್ತಾ ಇದ್ರು. ಮೊಮ್ಮಗನನ್ನ ನಿತ್ಯ ಅಂಗನವಾಡಿಗೆ ಬಿಡೋದಕ್ಕೆ ಹೋಗ್ತಾ ಇದ್ದ ಗೌರಿ ಮನಸ್ಸಿಗೆ ಬಾವಿ ತೋಡುವ ಯೋಚನೆ ಬಂತು. ನಂತರ ಶಿಕ್ಷಕಿ ಪಂಚಾಯಿತಿ ಮುಖ್ಯಸ್ಥರ ಬಳಿ ಈ ವಿಷಯ ಚರ್ಚಿಸಿ ಅಂಗನವಾಡಿ ಹಿಂದೆ ಜಾಗ ಗುರುತು ಮಾಡಿ ಭೂಮಿ ಅಗೆಯೋದಕ್ಕೆ ಪ್ರಾರಂಭಿಸಿದ್ರು. ಬಾವಿ ತೆಗೆಯೋದಕ್ಕೆ ಅನುಮತಿ ಪಡೆದಿಲ್ಲ ಅಂತ ಇಲಾಖೆಯವರು ತೊಂದರೆ ಮಾಡಿದ್ರು ಕೂಡ ಗ್ರಾಮಸ್ಥರ ಬೆಂಬಲದಿಂದ ಬಾವಿ ತೆಗೆಯುವ ಕೆಲಸ ಸಂಪೂರ್ಣವಾಯಿತು. ಈ ಬಾವಿಯು 50 ಅಡಿಗೆ ನೀರು ಕಂಡಿದೆ. ಈಗ ಬಾವಿ ಸುತ್ತ ಸ್ವಂತ ಖರ್ಚಿನಲ್ಲಿ ಕಟ್ಟೆ ನಿರ್ಮಿಸಿದ್ದಾರೆ. ಒಂದು ಬಾವಿಯ ಪ್ರಕರಣದಿಂದ ಬೇಲಿ, ರಸ್ತೆ ಇಲ್ಲದ ಅಂಗನವಾಡಿಗೆ ಮೂಲ ಸೌಲಭ್ಯ ದೊರಕಿದೆ. ಇದರಿಂದ ಅಂಗನವಾಡಿ ಮಕ್ಕಳು ನೀರ ನೆಮ್ಮದಿ ಕಾಣುವಂತಾಗಿದೆ.